ನಮಸ್ಕಾರ, ENews ಟಿವಿಗೆ ಸ್ವಾಗತ. ನಾನು ಶ್ರಾವಣಿ. ವಾರ್ತೆಗಳ ವಿವರ. ಜಾಲಪ್ಪನವರ ಕಾರ್ಯಕ್ಷಮತೆ, ಬದ್ಧತೆಯನ್ನು ಅಳವಡಿಸಿಕೊಳ್ಳಬೇಕು. ಈಗಿನ ರಾಜಕಾರಣದಲ್ಲಿ ರಿಯಲ್ ಎಸ್ಟೇಟ್ ಗಿರಾಕಿಗಳು ಇತರೆಯವರು ವಿಧಾನಸಭೆ ಪ್ರವೇಶಿಸಿ ವಿಚಾರವಂತರಿಲ್ಲದೆ ರಾಜಕಾರಣ ಅಧೋಗತಿಗೆ ಹೋಗುತ್ತಿದೆ ಎಂದು ಎಚ್ಎನ್ ಪ್ರಾಧಿಕಾರದ ಅಧ್ಯಕ್ಷ ಎನ್ಎಚ್ ಶಿವಶಂಕರ್ ರೆಡ್ಡಿ ತಿಳಿಸಿದರು.
ಮರೆವಿಯಿಂದ ಕೂಡಿರುವ ಕೊಳೆಯ ಕೊಚ್ಚಿ.
ಧನ್ಯವಾದಗಳು. ಈಗ ಮೊದಲ ಗೋಷ್ಠಿ ಈಗ ಪ್ರಾರಂಭವಾಗುತ್ತೆ. ದಯವಿಟ್ಟು ಎಲ್ಲ ಆರ್ ಎಲ್ ಜಾಲಪ್ಪನವರ ಅಭಿಮಾನಿಗಳು ದಯವಿಟ್ಟು.
ಗೌರಿಬಿದನೂರು ನಗರದ ಡಾಕ್ಟರ್ ಎಚ್ಎನ್ ಕಲಾ ಮಂದಿರದಲ್ಲಿ ಆರ್ಎಲ್ ಜಾಲಪ್ಪ ಅಭಿಮಾನಿಗಳ ವತಿಯಿಂದ ಆರ್ಎಲ್ ಜಾಲಪ್ಪ ಜನ್ಮ ಶತಮಾನೋತ್ಸವದ ಪ್ರಯುಕ್ತ ಸಾಮಾಜಿಕ ನ್ಯಾಯ, ರಾಜಕಾರಣ ಮತ್ತು ಅಭಿವೃದ್ಧಿಯ ಕುರಿತು ವಿಚಾರಗೋಷ್ಠಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಮಾತನಾಡಿದ ಎಚ್ಎನ್ ಪ್ರಾಧಿಕಾರದ ಅಧ್ಯಕ್ಷ ಎನ್ಎಚ್ ಶಿವಶಂಕರ್ ರೆಡ್ಡಿ, ನನಗೂ ಜಾಲಪ್ಪನವರಿಗೂ ಪ್ರೀತಿ ಮತ್ತು ವಿರೋಧದ ಸಂಬಂಧವಿತ್ತು. ರಾಜಕಾರಣದಲ್ಲಿ ಯಾರೂ ಶತ್ರುಗಳು ಅಲ್ಲ, ಮಿತ್ರರೂ ಅಲ್ಲ. ಸಂದರ್ಭಕ್ಕೆ ಅನುಗುಣವಾಗಿ ನಾವು ಹೊಂದಾಣಿಕೆ ಮಾಡಿಕೊಳ್ಳಬೇಕಾಗುತ್ತದೆ. ನಾವು ಕೂಡ ಕೆಲವು ವಿಚಾರದಲ್ಲಿ ಜಾಲಪ್ಪನವರ ಕಾರ್ಯಕ್ಷಮತೆ, ಬದ್ಧತೆಯನ್ನು ಅಳವಡಿಸಿಕೊಳ್ಳಬೇಕು. ಈಗಿನ ರಾಜಕಾರಣದಲ್ಲಿ ರಿಯಲ್ ಎಸ್ಟೇಟ್ ಗಿರಾಕಿಗಳು ಇತರೆಯವರು ವಿಧಾನಸಭೆ ಪ್ರವೇಶಿಸಿ ವಿಚಾರವಂತರಿಲ್ಲದೆ ರಾಜಕಾರಣ ಅಧೋಗತಿಗೆ ಹೋಗ್ತಿದೆ ಎಂದರು.
ಕರ್ನಾಟಕದಲ್ಲಿ ಜಾಲಪ್ಪನವರಿದ್ದಂಥ ಸಂದರ್ಭದಲ್ಲಿ ಬಹುಶಃ ನಾನು ನನ್ನ ಅನುಭವದಲ್ಲಿ ಜನತಾದಳದಲ್ಲಿದ್ದಂಥ ದಕ್ಷವಾದಂಥ ಲೀಡರ್ಸ್ ಇವತ್ತು ಕೂಡ ಆ ಜನತಾದಳದ ಗರಡಿಯಲ್ಲಿ ಪಳಗಿರೋರೇ ಇವತ್ತು ಕೂಡ ರಾಜ್ಯದಲ್ಲಿ ಬಿ ಜೆ ಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಮುಂಚೂಣಿಯಲ್ಲಿರ್ತಕ್ಕಂಥ ನಾಯಕರು ಜನತಾದಳದ ಕ್ರೀಮ್ ಲೀಡರ್ಸ್. ಒಬ್ಬ ದೇವರಾಜ, ನೀವು ಜನಕ್ಕೆ ಅದನ್ನು ತಗೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಾಡಿದರೆ ಮಾತ್ರ ಸಮಾಜ ಸುಧಾರಣೆ ಆಗುತ್ತೆ. ಬಟ್ ನನಗೆ
ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ಎಚ್ ವಿ ಮಂಜುನಾಥ ಮಾತನಾಡಿ, ಜಾಲಪ್ಪ ಅವರು ತಾಲೂಕು ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾಗಿ, ಭೂ ಮಂಡಳಿಯ ಅಧ್ಯಕ್ಷರಾಗಿ ಸಹಕಾರಿ ಸಂಘದಲ್ಲಿ ತೊಡಗಿಸಿಕೊಂಡಂತಹ ವ್ಯಕ್ತಿ. ರಾಜಕಾರಣ, ಸಾಮಾಜಿಕ ನ್ಯಾಯ ಮತ್ತು ಅಭಿವೃದ್ಧಿ ಈ ಮೂರು ಜಾಲಪ್ಪನವರಿಗೆ ಭಿನ್ನವಾದಂಥ ವಸ್ತುವಾಗಿರಲಿಲ್ಲ. ಅಭಿವೃದ್ಧಿ ವಿಚಾರಕ್ಕೆ ಬಂದರೆ ನಮ್ಮ ತಾಲೂಕಿನಲ್ಲಿ ನೀರಾವರಿ ಯೋಜನೆಗಳಿಗೆ ಬಹಳಷ್ಟು ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ನಗರದಲ್ಲಿ ಕಿಂಡಿ ಅಣೆಕಟ್ಟು ನಿರ್ಮಾಣ ಮಾಡಿ ಸುಮಾರು ಏಳು ಕೆರೆಗಳಿಗೆ ನೀರು ತುಂಬಿಸುವ ಬೃಹತ್ ಯೋಜನೆಯನ್ನ ಹಾಕಿಕೊಂಡಿದ್ದನ್ನ ನಾವು ನೋಡಿದ್ದೇವೆ ಎಂದು ಹೇಳಿದರು.
ನಡೆಸಿದಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಆರ್ ಎಲ್ ಜಾಲಪ್ಪನವರ ಜನ್ಮ ಶತಮಾನೋತ್ಸವದ ಅಂಗವಾಗಿ ಈ ಕಾರ್ಯಕ್ರಮವನ್ನು ನಾವೆಲ್ಲರೂ ಕೂಡ ಇವತ್ತು ಇಲ್ಲಿ ಆಯೋಜನೆ ಮಾಡಿದ್ದೇವೆ. ಎಲ್ಲವನ್ನ ಎದುರಿಸಬೇಕಾದ್ರೆ ಜಾಲಪ್ಪನವರು ನಮಗೆ ಹೇಗೆ ಅವರ ರಾಜಕಾರಣ ಆದರ್ಶವಾಗಬಹುದು ಅಂದರೆ ಅವರ ಸ್ವಾಭಿಮಾನ, ಅವರ ಧೈರ್ಯ ಮತ್ತು ಅವರು ತಮ್ಮ ಇಡೀ ಜೀವನದುದ್ದಕ್ಕೂ ನಂಬಿಕೊಂಡು ಬಂದಂಥ ಸಾಮಾಜಿಕ ನ್ಯಾಯ ಮತ್ತು ಸಾಮಾಜಿಕ ನ್ಯಾಯದ ಮೇಲೆ ಅಭಿವೃದ್ಧಿಯ ರಾಜಕಾರಣ.
ಕಾರ್ಯಕ್ರಮದಲ್ಲಿ ಮಾಜಿ ಸಂಸದ ಉಗ್ರಪ್ಪ, ಜಾಗೃತ ಕರ್ನಾಟಕದ ಮುಖಂಡ doctor Vasu Devaraj Urs educational trust ಅಧ್ಯಕ್ಷ ಜಿಎಚ್ ನಾಗರಾಜ್, ಮಾಜಿ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷ ಸಿಎಸ್ ದ್ವಾರಕಾನಾಥ, Chikkaballapur ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಕೆಎನ್ ಕೇಶವರೆಡ್ಡಿ ಇನ್ನಿತರರು ಭಾಗವಹಿಸಿದ್ರು. Pradeep, E news TV, Gauribidanur.
ಮರವಿಯಿಂದ ಕೂಡಿರುವ ಕೊಳೆಯ ಕೊಚ್ಚಿ.
ಧನ್ಯವಾದಗಳು. ಈಗ ಮೊದಲ ಗೋಷ್ಠಿ ಈಗ ಪ್ರಾರಂಭವಾಗುತ್ತೆ. ದಯವಿಟ್ಟು ಎಲ್ಲ ಆರ್ ಎಲ್ ಜಾಲಪ್ಪನವರ ಅಭಿಮಾನಿಗಳು ದಯವಿಟ್ಟು.
ತರಕಾರಿ ಕೊಳ್ಳೋಕೆ ಅಂತ ಮಾರುಕಟ್ಟೆಗೆ ಹೊರಟಿದ್ದೀರಾ? ಸ್ವಲ್ಪ ತಡೀರಿ. ಒಂದೊಂದು ತರಕಾರಿಗೆ ಒಂದೊಂದು ಬೆಲೆ ಕೊಟ್ಟು ಯಾಕೆ ಕೊಂಡುಕೊಳ್ತೀರಾ? ಎಲ್ಲ ತರಕಾರಿನೂ ಒಂದೇ ದರಕ್ಕೆ ಸಿಕ್ಕರೆ ಓಕೆನಾ? ಓಕೆ ಸರ್, ಆದ್ರೆ ಹಾಗೆಲ್ಲೂ ಸಿಗಲ್ವಲ್ಲ ಅಂತೀರಾ? ನೋಡಿ, ನಾವ್ ಹೇಳ್ತಿರೋದು ನಿಜ. ಈ ನಿಜ ನಿಮಗೂ ಗೊತ್ತಾಗಬೇಕು ಅಂದ್ರೆ ಈ ಸ್ಟೋರಿ ತಪ್ಪದೆ ನೋಡಿ.
ಹೌದು ನೋಡಿ, ಇದೇ ಆ ತರಕಾರಿ ಅಂಗಡಿ. ಇಲ್ಲಿ ಯಾವಾಗಲೂ ಜನಜಂಗುಳಿ ತುಂಬಿರುತ್ತೆ. ಕಾರು ಬೈಕ್ಗಳಲ್ಲಿ ತರಕಾರಿ ಖರೀದಿಗೆ ಬರ್ತಾರೆ. ಅಷ್ಟಕ್ಕೂ ಆ ಅಂಗಡಿ ಇರೋದು ಎಲ್ಲಿ ಅಂದರೆ Chikkaballapur ನಗರದ ಬಿಬಿ ರಸ್ತೆ ವಿಶಾಲ್ ಮಾರ್ಟ್ ಪಕ್ಕ ಸಿ ಎಂ ಸಿ ಲೇಔಟ್ ಕ್ರಾಸ್ನಲ್ಲಿ. ಆ ಅಂಗಡಿ ಪ್ರಾರಂಭ ಆಗೋದೇ ಮಧ್ಯಾಹ್ನದ ಮೇಲೆ. ಯಾಕೆ ಗೊತ್ತಾ? ಮಧ್ಯಾಹ್ನದವರೆಗೂ ಆ ಅಂಗಡಿ ಮಾಲೀಕರು ಹಳ್ಳಿ ಹಳ್ಳಿಗೂ ಹೋಗಿ ತಾಜಾ ತರಕಾರಿ ತರೋಕೆ ಅಂತ ರೈತರ ಬಳಿ ಹೋಗ್ತಿರ್ತಾರೆ. ಇಲ್ಲಿ ಯಾವುದೇ ತರಕಾರಿ ತಗೊಳ್ಳಿ, ಒಂದೇ ದರ ಬೆಲೆಯಲ್ಲೂ ಈ ರೀತಿಯ ಮಾರಾಟ ಇಲ್ಲ. ಬೇರೆ ಕಡೆ ಒಂದೊಂದು ತರಕಾರಿಗೆ ಒಂದೊಂದು ಬೆಲೆ ಇರುತ್ತೆ. ಇಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಹೊರತುಪಡಿಸಿ ಬೆಂಡೆಕಾಯಿ, ಹುರುಳಿಕಾಯಿ, ಮೆಣಸಿನಕಾಯಿ, ಸೌತೆಕಾಯಿ, ಬದನೆಕಾಯಿ, ಮೂಲಂಗಿ, ಕ್ಯಾರೆಟ್, ಹೂಕೋಸ್, ಗಡ್ಡೆಕೋಸ್, ಅಲಸಂದಿ, ಗೋರಿಕಾಯಿ, ಆಲೂಗಡ್ಡೆ, ಬಜ್ಜಿ ಮೆಣಸಿನಕಾಯಿ, ಬೋಂಡಾ ಮೆಣಸಿನಕಾಯಿ, ನವಿಲುಗೋಸ್, ಹೀಗೆ ಎಲ್ಲ ಥರದ ಮಿಶ್ರಣ ರೂಪದಲ್ಲಿ ಕೆಜಿಗೆ ನಲವತ್ತು ರೂಪಾಯಿ ಮಾತ್ರ ಮಾರಾಟ ಮಾಡ್ತಾರೆ. ಈ ರೀತಿಯ ಹೊಸ ಮಾದರಿ ವ್ಯಾಪಾರವನ್ನ ಮಾರುಕಟ್ಟೆಯಲ್ಲಿ ದರ ತೀರಾ ಕಡಿಮೆ ಇದ್ದರೆ ಅಂಥ ಸಮಯದಲ್ಲಿ ಕೆಜಿ ತರಕಾರಿಗೆ ಕೇವಲ ಮೂವತ್ತು ರೂಪಾಯಿಗೂ ಮಾರಾಟ ಮಾಡುತ್ತಿದ್ದಾರೆ. ತರಕಾರಿ ಮಾತ್ರ ತಾಜಾ ತಾಜಾ ಇರುತ್ತೆ. ಹಾಗೆಯೇ ಇಲ್ಲಿ ತರಕಾರಿ ಕೊಂಡುಕೊಳ್ಳೋಕೆ ಜನ ಮುಗ್ಗಿ ಬೀಳ್ತಿರ್ತಾರೆ.
Chikkaballapur ದಿಂದ ಬೆಂಗಳೂರು ಕಡೆ ಹೋಗೋರು ಸಹ ತಮ್ಮ ಕಾರುಗಳಲ್ಲಿ, ಬೈಕ್ಗಳಲ್ಲಿ ತರಕಾರಿ ತಗೊಂಡು ಹೋಗ್ತಾರೆ. ಇನ್ನು ನಗರದ ವಾಸಿಗಳು ಇಲ್ಲಿ ತರಕಾರಿ ತಗೊಳ್ಳಲು ಕಾದುಕೊಂಡಿರ್ತಾರೆ. ಇಲ್ಲಿ ತರಕಾರಿ ತಗೊಳ್ಳೋ ಗ್ರಾಹಕ ಒಂದು ವರ್ಷದಿಂದ ಇಲ್ಲಿಗೆ ಈ ತರಕಾರಿ ಖರೀದಿಗೆ ಬರುತ್ತಿದ್ದು, ಅಂಗಡಿ ಮಾಲೀಕ ಸಹಕಾರ, ಮಾರಾಟ ಮತ್ತು ತಾಜಾತನದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಡೈಲಿ ಫ್ರೆಶ್ ತರಕಾರಿ ತಗೊಂಬರ್ತಾರೆ, ಫ್ರೆಶ್ ತರಕಾರಿ ಕೊಡ್ತಾರೆ ಸರ್, ಅಷ್ಟೇ. ಅದು ಅಲ್ಲಿ ಬಿಟ್ಟರೆ ಬೇರೆ ಇನ್ನೇನಿಲ್ಲ ಸರ್. ಅಲ್ಲಿ ತುಂಬ ಒಳ್ಳೇದು ಮಾಡಿ ಸರ್. ಬೇರೆದಕ್ಕಿಂತ ಕಂಪೇರ್ ಮಾಡಿದ್ರೆ ಇಲ್ಲಿ ಬೆಟರ್. ಅರವತ್ತು ರೂಪಾಯಿ ಇರೋದು ಒಂದೇ ರೇಟೆ, ಮೂವತ್ತು ರೂಪಾಯಿದು ಒಂದೇ ರೇಟೆ, ಏನು ಕೆ ಜಿ ಅರ್ಧ ಕೆ ಜಿ ಒಂದು ಕೆ ಜಿ ತಗೊಂಡ್ರೆ ಒಂದೇ ರೇಟೇ ಕೊಡ್ತಾರೆ. ಅದಕ್ಕೆ ಅದಕ್ಕೆ ಒಳ್ಳೇದಾಗುತ್ತೆ ಅವ್ರಿಗೆ. ಬೇರೆ ಕಡೆ ಇದೇ ತರಕಾರಿ ಐವತ್ತು ರೂಪಾಯಿ ಮಾರ್ತಾ ಇರ್ತಾರಲ್ಲ, ಇಲ್ಲಿ ಹತ್ತು ರೂಪಾಯಿ ಕಮ್ಮಿ ಸಿಕ್ಕರೆ ಇಲ್ಲಿಗೆ ಬರ್ತಾರಲ್ಲ ಅವರು. ಇಲ್ಲೆಲ್ಲ ಸೇರಿ ಸೇರಿ ಮೂಲಂಗಿ, ಟೊಮೊಟೊ, ಬದನೆಕಾಯಿ, ಬೀಟ್ರೋಟು, ಕ್ಯಾರೆಟ್ ಎಲ್ಲ ಸೇರಿ ತಗೊಂಡ್ರು ಒಂದೇ ರೇಟೆ ಅವ್ರದ್ದು. ಆ ಒಂದೇ ರೇಟಿಂದ ಒಂದೇ ರೇಟ್ ತಗೊಂತಾರೆ ಅವರು.
ಒಟ್ನಲ್ಲಿ ಮಾರುಕಟ್ಟೆ ಅಂದ್ರೇ ಹಾಗೆ ನೋಡಿ, ಬಿಸ್ನೆಸ್ ಡೆವಲಪ್ ಮಾಡೋಕೆ ನಾನಾ ಕಸರತ್ತು ಮಾಡ್ತಾರೆ, ಗ್ರಾಹಕರನ್ನ ಸೆಳೆಯೋಕೆ ಏನೇನೋ ಆಫರ್ಗಳನ್ನ ಮಾಡ್ತಾರೆ ನಿಜ. ಆದರೆ ತರಕಾರಿ ಮಾರೋ ವ್ಯಾಪಾರಿಗೂ ಈ ರೀತಿಯ ಐಡಿಯಾ ಬರೋದು ಒಳ್ಳೆಯದೇ ಆಗಿದೆ. ಹಾಗಂತ ಈ ವ್ಯಾಪಾರದಲ್ಲಿ ಮಾಲೀಕರಿಗೇನು ನಷ್ಟ ಆಗೋದಿಲ್ವಂತೆ. ಒಂದೊಂದು ತರಕಾರಿ ಬೆಲೆ ಕಡಿಮೆ ಇರುತ್ತೆ, ಇನ್ನೊಂದು ಹೆಚ್ಚಿರುತ್ತೆ, ಮತ್ತೊಂದು ಮೀಡಿಯಂ ದರದಲ್ಲಿ ಸಿಗುತ್ತೆ. ಆ ಎಲ್ಲ ದರವನ್ನ ಆವರೇಜ್ ರೇಟ್ಗೆ ಮಾರಾಟ ಮಾಡ್ತಾರೆ. ಹಾಗಾಗಿ ಆ ರೀತಿಯ ಮಿಕ್ಸ್ಚರ್ ವೆಜಿಟೇಬಲ್ ಮಾರಾಟ ಪ್ಲಾನ್ ವರ್ಕೌಟ್ ಆಗ್ತಿದೆ ಅಂತ ಮಾಲೀಕ ಅನಿಸಿಕೆಯನ್ನು ವ್ಯಕ್ತಪಡಿಸಿದ್ರು. ಏನಾದರೂ ಆಗಲಿ, ಗ್ರಾಹಕರಿಗಂತೂ ಇಷ್ಟ ಆಗೋ ದರಕ್ಕೆ ಇಷ್ಟ ಆಗೋ ತರಕಾರಿ ಖರೀದಿಗೆ ಅವಕಾಶ ಸಿಕ್ಕಿದೆ. ಇದೇ ಮಾದರಿ ತರಕಾರಿ ಮಾರಾಟವನ್ನ ಬೇರೆಯವರು ಸಹ ಮಾಡಬಹುದಲ್ವೇ? K S Narayanaswamy, E News T V, Chikkaballapur.
ಇದೊಂದು ಅದ್ಭುತವೇ ಸರಿ. ವೈದ್ಯಕೀಯ ಕ್ಷೇತ್ರದಲ್ಲಿ ಒಂದು ಮೈಲಿಗಲ್ಲು. ಕೇವಲ ಹದಿನೆಂಟು ತಿಂಗಳಲ್ಲಿ ಆರೂವರೆ ಲಕ್ಷ ಚದರ ಅಡಿ ವಿಸ್ತೀರ್ಣದ ಬೃಹತ್ ಕಟ್ಟಡ, ಸುಮಾರು ಐನೂರು ಕೋಟಿ ವೆಚ್ಚದಲ್ಲಿ ಭವ್ಯವಾದ ಆಸ್ಪತ್ರೆ ನಿರ್ಮಾಣವಾಗ್ತಿದ್ದು, ನವೆಂಬರ್ನಲ್ಲಿ ಪ್ರಧಾನಿಗಳಿಂದ ಉದ್ಘಾಟನೆಗೊಳ್ಳುತ್ತಿರುವ ಈ ಆಸ್ಪತ್ರೆ ಜಗತ್ತಿನಲ್ಲೇ ಉಚಿತ ಸೇವೆ ಒದಗಿಸುವ ದೊಡ್ಡ ಆಸ್ಪತ್ರೆಯಾಗಿದೆ. ಈ ಕುರಿತು ಒಂದು ವಿಶೇಷ ವರದಿ.
ಜಗತ್ತಿನಲ್ಲಿ ಅನೇಕ ಅದ್ಭುತಗಳು, ಪವಾಡಗಳು ಹಿಂದೆ ನಡೆದಿರಬಹುದು. ಆದರೆ ಸರ್ಕಾರಗಳು ಮಾಡದಂತಹ ಒಂದು ಅದ್ಭುತವಾದ ಮಾನವೀಯ ಸೇವೆಯ ಕೆಲಸಕ್ಕೆ ಮುನ್ನುಡಿ ಬರೆದಿರುವ ಶ್ರೀ ಮಧುಸೂದನ್ ಸಾಯಿರವರು ನಡೆದಿರುವ ಹಾದಿ ನಿಜಕ್ಕೂ ಊಹೆಗೂ ನಿಲುಕದು ಎಂದರೆ ತಪ್ಪಾಗಲಾರದು. ಭಗವಾನ್ ಸತ್ಯಸಾಯಿ ಬಾಬಾರವರ ಪರಮ ಭಕ್ತರಾದ ಶ್ರೀ ಮಧುಸೂದನ್ ಸಾಯಿ ಬಾಬಾರವರ ಆಶಯದಂತೆ ಶಿಕ್ಷಣ, ಆರೋಗ್ಯವನ್ನು ಉಚಿತವಾಗಿ ನೀಡುತ್ತಿದ್ದು ಕೋಟ್ಯಾಂತರ ರೋಗಿಗಳ ಪಾಲಿಗೆ ದೇವರಾಗಿದ್ದಾರೆ.
Chikkaballapur ತಾಲೂಕಿನ ಮುದ್ದೇನಹಳ್ಳಿಯ ಶ್ರೀ ಸತ್ಯಸಾಯಿ ಗ್ರಾಮದಲ್ಲಿ ಈಗಾಗಲೇ ಹಲವು ಉಚಿತ ಸೇವಾ ಕಾರ್ಯಗಳು ನಿರಂತರವಾಗಿ ನಡೆಯುತ್ತಿವೆ. ಅಷ್ಟೇ ಅಲ್ಲ, ದೇಶ ವಿದೇಶದಲ್ಲೂ ಮಧುಸೂದನ್ ಸಾಯಿರವರ ನೇತೃತ್ವದಲ್ಲಿ ಸೇವಾ ಕಾರ್ಯಗಳು ನಿರಂತರವಾಗಿ ನಡೆಯುತ್ತಿರುವುದು ಇತಿಹಾಸದ ಪುಟದಲ್ಲಿ ದಾಖಲಾಗಿದೆ. ಈಗ ಮತ್ತೊಂದು ದಾಖಲೆ, ಅದೇ ಸುಮಾರು ಐನೂರು ಕೋಟಿ ವೆಚ್ಚದಲ್ಲಿ ಐದು ಎಕರೆ ವಿಶಾಲ ಪ್ರದೇಶದಲ್ಲಿ ಆರು ಅಂತಸ್ತಿನ ಕಟ್ಟಡ ನಿರ್ಮಾಣವಾಗಿದೆ. ಇದರ ವಿಸ್ತೀರ್ಣ ಆರೂವರೆ ಲಕ್ಷ ಚದರ ಅಡಿಯ ಹೈಟೆಕ್ ಆಸ್ಪತ್ರೆಯಲ್ಲಿ ಆರುನೂರು ಹಾಸಿಗೆಗಳ ಇಪ್ಪತ್ತೆಂಟು ವೈದ್ಯಕೀಯ ವಿಭಾಗಗಳು ಕಾರ್ಯನಿರ್ವಹಿಸಲಿವೆ. ಹನ್ನೊಂದು ಆಪರೇಷನ್ ಥಿಯೇಟರ್ಗಳನ್ನು ಹೊಂದಿದ್ದು ಅದು ಎಲ್ಲವೂ ಉಚಿತ ಉಚಿತ. ಇಲ್ಲಿ ಹಣಕ್ಕೆ ಮೌಲ್ಯವಿಲ್ಲ, ಮಾನವೀಯತೆಯೇ ದೊಡ್ಡ ಮೌಲ್ಯ.
This is a hospital for the people, by the people, and of the people. A hospital where there is no billing counter. A hospital that dares to decommoditize healthcare and free it from the strangulating hold of commerce. A hospital which is a place for all, because we believe that we are one world and one family and all belong to us. And that is how this hospital is going to be.
ಸುಮಾರು ಐದು ಎಕರೆ ಪ್ರದೇಶದಲ್ಲಿ ತಲೆ ಎತ್ತುತ್ತಿರುವ ಈ ಆಸ್ಪತ್ರೆ ನೆಲಮಹಡಿ, ತಳಮಹಡಿ ಹಾಗೂ ಐದು ಮಹಡಿಗಳನ್ನು ಒಳಗೊಂಡಿದೆ. ಆರುನೂರು ಹಾಸಿಗೆ ಸಾಮರ್ಥ್ಯದಲ್ಲಿ ನೂರು ಐಸಿಯು ಬೆಡ್ಗಳು ಇರಲಿವೆ. ಹನ್ನೊಂದು ಆಪರೇಷನ್ ಥಿಯೇಟರ್ಗಳನ್ನು ಈ ಆಸ್ಪತ್ರೆ ಸಮುಚ್ಚಯ ಒಳಗೊಂಡಿದೆ. ವಿಶೇಷ ಎಂದರೆ ಈ ಆಸ್ಪತ್ರೆಯಲ್ಲಿ ಬಿಲ್ಲಿಂಗ್ ಕೌಂಟರ್ ಇರಲ್ಲ. ಈ ಆಸ್ಪತ್ರೆಯ ದೊಡ್ಡ ಗೋಪುರದ ಮೇಲೆ ಆರೋಗ್ಯ ದೇವತೆ ಎಂದೇ ಹೆಸರಾಗಿರುವ ಶ್ರೀ ಧನ್ವಂತರಿ ಪ್ರತಿಮೆಯನ್ನು ಸ್ಥಾಪಿಸಲಾಗುತ್ತಿದೆ. ಸುಮಾರು ಇಪ್ಪತ್ತು ಎತ್ತರದ ಧನ್ವಂತರಿ ದೇವತೆಯ ರಕ್ಷೆಯ ಪರಿಕಲ್ಪನೆಯಲ್ಲಿ ಆಸ್ಪತ್ರೆ ನಿರ್ಮಾಣವಾಗುತ್ತಿದ್ದು ಕುತೂಹಲ ಕೆರಳಿಸಿದೆ. ಈ ನ್ಯೂಸ್ ಬ್ಯೂರೋ, Chikkaballapur.
Chikkaballapur ನಗರದಿಂದ ಬೆಂಗಳೂರು ರಸ್ತೆಗೆ ಹೋಗುವಾಗ ಅಡ್ಡ ಬರುವ ರೈಲ್ವೆ ಗೇಟ್ ಪ್ರಯಾಣಿಕರಿಗೆ ಅನುಕೂಲವಾಗುವ ಬದಲು ನರಕದ ಬಾಗಿಲು ತೋರ್ತಿದೆ. ದಿನ ಕಳೆದಂತೆ ಟ್ರಾಫಿಕ್ ಹೆಚ್ಚಾಗ್ತಿದೆ. ಅದೇ ಸಮಯಕ್ಕೆ ದಿನಕ್ಕೆ ಎರಡು ಬಾರಿ ಬಂದಾಗುತ್ತಿದ್ದ ಗೇಟ್ ಈಗ ಆರು ಬಾರಿ ಬಂದಾಗುತ್ತೆ. ಈ ರಸ್ತೆಯಲ್ಲಿ ಸಾಗುವ ಶಾಲಾ ಕಾಲೇಜುಗಳ ವಾಹನಗಳು, ಆಂಬ್ಯುಲೆನ್ಸ್ಗಳ ಜೊತೆಗೆ ಇದೇ ರಸ್ತೆಯಲ್ಲಿ ಸಾಗುವ ಹೂವು ಬೆಳೆಗಾರರು ನರಕ ಯಾತನೆ ಅನುಭವಿಸುವಂತಾಗಿದೆ. ಈ ಕುರಿತು ಒಂದು ಸ್ಟೋರಿ ಇಲ್ಲಿದೆ ನೋಡಿ. ಹೌದು, ನೀವು ನೋಡ್ತಿರೋ ಈ ಎಲ್ಲ ದೃಶ್ಯಗಳು Chikkaballapur ದಿಂದ ಬೆಂಗಳೂರು ರಸ್ತೆಗೆ ಹೋಗುವ ರೈಲ್ವೆ ಗೇಟ್ ದೃಶ್ಯಗಳು ನೋಡಿ. ಎಷ್ಟುದ್ದ ವಾಹನಗಳು ನಿಲುಗಡೆಯಾಗಿವೆ. ದ್ವಿಚಕ್ರ ವಾಹನಗಳು, ಶಾಲಾ ಕಾಲೇಜು ಬಸ್ಗಳು, ಇತರೆ ವಾಹನಗಳು ಒಂದರ ಮೇಲೆ ಒಂದೊಂದು ನುಗ್ಗುತ್ತಿವೆ. ದಶಕಗಳಿಂದ ಈ ರೈಲ್ವೆ ಗೇಟ್ ಇದೆ. ರೈಲ್ವೆ ಹಳಿ ಹಾಕಿದಾಗ ಮಾಡಿದ ರಸ್ತೆ ಅಗಲ ಎಷ್ಟಿದೆಯೋ ಅಷ್ಟೇ ಇದೆ. ಆದ್ರೆ ಈಗ ವಾಹನಗಳ ಸಂಖ್ಯೆ ನಾಲ್ಕೈದು ಪಟ್ಟು ಹೆಚ್ಚಾಗಿವೆ.
ಇದೇ ರಸ್ತೆಯಲ್ಲೇ ಹೂವು ಮಾರುಕಟ್ಟೆಗೆ ಹೋಗುವ ವಾಹನಗಳು, ಶಾಲಾ ಕಾಲೇಜು ವಾಹನಗಳ ಜೊತೆಗೆ ಸಾರಿಗೆ ಬಸ್, ಗೂಡ್ಸ್, ಕಾರುಬಾರು ಓಡಾಡ್ತವೆ. ಆಂಬ್ಯುಲೆನ್ಸ್ ಬಂದರೂ ಇದೇ ರಸ್ತೆಯಲ್ಲಿ ಹೋಗಬೇಕು. ಇಲ್ಲಿ ಇಷ್ಟೊತ್ತಿಗಾಗ್ಲೇ ಬ್ರಿಡ್ಜ್ ಮಾಡಬೇಕಿತ್ತು. ಯಾಕೋ ಏನೋ ಕೇಂದ್ರ ಸರ್ಕಾರ ಆಗ್ಲಿ ರಾಜ್ಯ ಸರ್ಕಾರ ಆಗ್ಲಿ ಮನ್ಸು ಮಾಡಿಲ್ಲ. ರೈಲ್ವೆ ಅಧಿಕಾರಿಗಳು ಇವತ್ತು ಬಂದು ಪರಿಶೀಲನೆ ಮಾಡಿಕೊಂಡು ಹೋಗಿದ್ದಾರೆ. ಹೀಗೆ ಆಗಾಗ ಬಂದು ಬ್ರಿಡ್ಜ್ ಕಟ್ಟೋಕೆ ಅಂತ ಸರ್ವೆ ಮಾಡಿಕೊಂಡು ಹೋಗಿದ್ದಾರೆಯೇ ಹೊರತು ಬ್ರಿಡ್ಜ್ ಕಟ್ಟೋಕೆ ಯಾರು ಮುಂದಾಗಿಲ್ಲ. ನಗರದಿಂದ ಓಲ್ಡ್ ಆರ್ಟಿಒ ಕಚೇರಿ ಬಳಿ ಗೇಟ್ ಇದಾದ್ರೆ ಅಗಲಗುರ್ಕಿ, ಜಡಲತಿಮ್ಮನಹಳ್ಳಿ ಹಾಗೂ ನಂದಿ ಸ್ಟೇಷನ್ ಬಳಿಯೂ ಇದೇ ಪರಿಸ್ಥಿತಿ ಇದೆ. ಇಷ್ಟು ದಿನ ಎರಡು ಬಾರಿ ಬಂದ್ ಆಗ್ತಿದ್ದ ರೈಲ್ವೆ ಗೇಟ್ ಈಗ ಆರು ಬಾರಿ ಬಂದ್ ಮಾಡಲಾಗ್ತಿದೆ. ಇಲ್ಲಿ ಗೇಟ್ ಬಂದ್ ಮಾಡೋದ್ರಿಂದ ಸಾರ್ವಜನಿಕರಿಗೆ ಏನೆಲ್ಲ ತೊಂದರೆಯಾಗುತ್ತೆ, ನಮ್ಮನ್ನ ಈ ನರಕದಿಂದ ಯಾವಾಗ ಪಾರು ಮಾಡ್ತೀರಾ ಅಂತ ಸಾಮಾಜಿಕ ಹೋರಾಟಗಾರ ಯಲವಳ್ಳಿ ಸೊನ್ನೇಗೌಡ ಜನಪ್ರತಿನಿಧಿಗಳಿಗೆ ಆಗ್ರಹಿಸಿದ್ದಾರೆ.
ರೈಲ್ವೆ ಇಲಾಖೆಯಲ್ಲಿ ಒಂದೂವರೆ ವರ್ಷದ ಹಿಂದೆ ಒಂದು ಪೈಲಟ್ ಯೋಜನೆ ಮಾಡಿದ್ದಾರೆ. ದೇಶಾದ್ಯಂತ ಮಾನವರಹಿತ ಲೆವೆಲ್ ಕ್ರಾಸಿಂಗ್ ಮಾಡಬೇಕು ಅಂತೇಳಿ ಒಂದೂವರೆ ವರ್ಷದ ಹಿಂದಿಂದ ಯೋಜನೆಯನ್ನು, ಪೈಲಟ್ ಯೋಜನೆಯನ್ನು ಮಾಡಿದ್ದಾರೆ. ದುರಂತ ಏನಂದರೆ, ಈ Chikkaballapur ದಲ್ಲಿ ಸುತ್ತು ರೈಲ್ವೆ ಗೇಟ್ಗಳೇ ಇದೆ. ಇಲ್ಲಿ ಸಾರ್ವಜನಿಕರಿಗೆ ಓಡಾಡಲಿಕ್ಕೆ ಸಾಧ್ಯ ಆಗ್ತಿಲ್ಲ, ಆಂಬುಲೆನ್ಸ್ಗಳು ಇವೆಲ್ಲ ಬರಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆಮೇಲೆ ಹೂ ಬೆಳೆಗಾರರು ಬೆಳಗ್ಗೆನೇ ಬರ್ತಾರೆ, ಎದ್ದೋ ಬಿದ್ದೋ ಅಂತ ಬರ್ತಾರೆ, ಶಾಲಾ ವಾಹನಗಳು ಬರ್ತವೆ. ಅದೇ ಸಂದರ್ಭದಲ್ಲಿ ಈ ರೈಲ್ವೆ ಗೇಟ್ ಬೀಳುತ್ತೆ ನಮ್ಮ ಅಗಲಗುರ್ಕಿ ಗೇಟಲ್ಲಿ. ಮತ್ತು ಎರಡೂ ಕಡೆ ಇದೆ, ಜಲ್ತಿಮ್ನಹಳ್ಳಿ ಗೇಟ್ ಇದೆ. ಈ ರೀತಿ ಹಲವಾರು ಕಡೆ ರೈಲ್ವೆ ಇದರಿಂದ ಸಮಸ್ಯೆ ಆಗ್ತಾ ಇದೆ. ಅದು ಗೇಟ್ಗಳು ಮಾಡೋಂಥ ಕೆಲಸ, ಮೇಲ್ಸೇತುವೆ ಮಾಡೋಂಥ ಕೆಲಸ ಮಾಡಬೇಕಾಗಿತ್ತು. ಯಾಕೋ ಏನೋ ಅದು ಯೋಜನೆ ಕುಸಿತ ಆಗಿದೆ. ಬಹುಶಃ ಜಿಲ್ಲಾಧಿಕಾರಿಗಳು ಮತ್ತು ಸರ್ಕಾರ ಗಮನ ಹರಿಸಿ ರೈಲ್ವೆ ಇಲಾಖೆಗೆ ಶಿಫಾರಸನ್ನು ಮಾಡಿ ಮಾನ್ಯ ಸಂಸದರು ಈ ಕಡೆ ಗಮನ ಹರಿಸಬೇಕು, ಉಸ್ತುವಾರಿ ಸಚಿವರು ಗಮನ ಹರಿಸಬೇಕು. ಭಾಳ ದೊಡ್ಡ ಸಮಸ್ಯೆ ಆಗ್ತಾ ಇದೆ. ರಸ್ತೆ ಅಗಲೀಕರಣ ಕೂಡ ಆಗಿಲ್ಲ. ಇಂಥ ಸಂದರ್ಭದಲ್ಲಿ ಇಕ್ಕಟ್ಟಾದ ರಸ್ತೆಯಲ್ಲಿ ರೈಲ್ವೆ ಗೇಟು ಬೇರೆ, ಸಾರ್ವಜನಿಕರು, ನಾಗರಿಕರು ಎಲ್ರಿಗೂ ಕಷ್ಟ ಆಗಿದೆ. ರೈತ.
K S Narayanaswamy, E news T V, Chikkaballapur. ಇದೀಗ ವಿರಾಮ. ವಿರಾಮದ ನಂತರ ENewsTV ಮುಂದುವರಿಯುತ್ತದೆ. ಇದೀಗ ವಿರಾಮ. ವಿರಾಮದ ನಂತರ ENewsTV ಮುಂದುವರಿಯುತ್ತದೆ.
ಭಾರತದ ಪ್ರತಿಷ್ಠಿತ ದ್ವಿಚಕ್ರ ವಾಹನಗಳಲ್ಲಿ ಒಂದಾದ ಹೀರೋ ಬೈಕ್ಗಳು Chikkaballapur ಜಿಲ್ಲೆಯಲ್ಲಿ ಲಭ್ಯ. ಉದ್ಯಮಿ, ಅಧಿಕೃತ ಡೀಲರ್ ಲಕ್ಷ್ಮೀನಾರಾಯಣ್ ಸಾರಥ್ಯದಲ್ಲಿ ಆರಂಭವಾಗಿರುವ ಶೋರೂಮ್ ಹಲವು ವೈಶಿಷ್ಟ್ಯತೆಗಳಿಂದ ಕೂಡಿದೆ. ಹೀರೋ ಕಂಪನಿಯ ಬೈಕ್ಗಳ ಅಧಿಕೃತ ಮಾರಾಟಗಾರರು ಮತ್ತು ಸರ್ವಿಸ್ ಸೆಂಟರ್ ಸೇವೆಗಳು Chikkaballapur ದಲ್ಲಿ ಈಗ ಲಭ್ಯ. ವಿಳಾಸ: ವಿಶಾಲ್ ಮಾರ್ಟ್ ಮುಂಭಾಗ, ಬಿಬಿ ರಸ್ತೆ, Chikkaballapur.
ಶ್ರೀ ನೀಲಾದ್ರಿ ಪಾಲಿಕ್ಲಿನಿಕ್, ದರ್ಗಾ ಹತ್ತಿರ, ಎಂಜಿ ರಸ್ತೆ, Chikkaballapur. ಶ್ರೀ ನೀಲಾದ್ರಿ ಪಾಲಿಕ್ಲಿನಿಕ್ನಲ್ಲಿ ಚರ್ಮ ರೋಗ ತಜ್ಞರಾದ ಡಾಕ್ಟರ್ ರಾಕೇಶ್ ವೈಯರ್ ಸೇವೆ ಲಭ್ಯವಿದ್ದು, ಎಲ್ಲ ರೀತಿಯ ಚರ್ಮ ರೋಗಗಳು ಏರ್ ಟ್ರಾನ್ಸ್ಪ್ಲಾಂಟೇಶನ್ ಮಾಡಲಾಗುವುದು. ಪ್ರತಿ ಶುಕ್ರವಾರ ಮತ್ತು ಭಾನುವಾರ ಬೆಳಿಗ್ಗೆ ಹನ್ನೊಂದರಿಂದ ಎರಡು ಗಂಟೆಯವರೆಗೆ ಲಭ್ಯವಿರುತ್ತಾರೆ. ನಮ್ಮ ಪಾಲಿಕ್ಲಿನಿಕ್ನಲ್ಲಿ ಡಾಕ್ಟರ್ ಕಾರ್ತಿಕ್ ಆರ್ ಫಿಸಿಷಿಯನ್ ಮತ್ತು ಡಯಾಬಿಟಿಷಿಯನ್ ಸೇವೆ ಪ್ರತಿದಿನ ರಾತ್ರಿ ಎಂಟರಿಂದ ಒಂಬತ್ತರವರೆಗೆ ಲಭ್ಯವಿದೆ. ಹಾಗೂ ಡಾಕ್ಟರ್ ಪ್ರೇಮ್ ಸಾಗರ್ ಎಂಬಿಬಿಎಸ್ ವೈದ್ಯರ ಸೇವೆ ಸಂಜೆ ಆರರಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೆ ಲಭ್ಯವಿದೆ.
ಖ್ಯಾತ ಶಸ್ತ್ರಚಿಕಿತ್ಸಾ ತಜ್ಞ ಡಾಕ್ಟರ್ ಪ್ರಶಾಂತ್ ಮೂರ್ತಿ ಸಾರಥ್ಯದಲ್ಲಿ ಆರಂಭಗೊಂಡಿದೆ ಅತ್ಯಾಧುನಿಕ ಸೌಲಭ್ಯಗಳನ್ನು ಒಳಗೊಂಡ ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಕಾರ್ಯನಿರ್ವಹಿಸುತ್ತಿರುವ ಅಭಯ ಆಸ್ಪತ್ರೆಯಲ್ಲಿ ಎಲ್ಲಾ ರೀತಿಯ ಚಿಕಿತ್ಸೆಗಳು ಲಭ್ಯ. ಗುಣಮಟ್ಟದ ಆರೋಗ್ಯ ಸೇವೆಯನ್ನು ಕೈಗೆಟುಕುವ ದರದಲ್ಲಿ ಒದಗಿಸುವುದು ನಮ್ಮ ಧ್ಯೇಯ. Chikkaballapur ಜಿಲ್ಲೆಯಲ್ಲಿ ಆರಂಭಗೊಂಡಿರುವ ಈ ಆಸ್ಪತ್ರೆಯಲ್ಲಿ ಈ ಕೆಳಕಂಡ ಚಿಕಿತ್ಸೆಗಳು ಲಭ್ಯ. ತುರ್ತು ಸೇವೆ, ಜನರಲ್ ಮೆಡಿಸಿನ್, ಜನರಲ್ ಸರ್ಜರಿ, ಮಕ್ಕಳ ತಜ್ಞ ವೈದ್ಯರ ಸೇವೆ, ಎಂಡೋಸ್ಕೋಪಿ, ಮೂಳೆ ರೋಗ ತಜ್ಞರ ಸೇವೆ, ಸ್ತ್ರೀರೋಗ ತಜ್ಞರ ಸೇವೆ, gastro enterology, C T scanning, ultrasound ಹಾಗೂ ಪ್ರಯೋಗಾಲಯ ಸೇವೆಗಳು ಲಭ್ಯವಿದೆ.
ವಿರಾಮದ ನಂತರ ENews ಟಿವಿಗೆ ಮತ್ತೆ ಸ್ವಾಗತ. ಇದೀಗ ಸಂಕ್ಷಿಪ್ತ ಸುದ್ದಿಗಳು. ಶ್ರೀನಿವಾಸಪುರ ಪುರಸಭೆಯ ಕಾರ್ಯಾಲಯದಲ್ಲಿ ಶನಿವಾರ ಅಧ್ಯಕ್ಷರು ಮತ್ತು ಸದಸ್ಯರ ಬೀಳ್ಕೊಡುಗೆ ಸಮಾರಂಭವನ್ನು ಅದ್ದೂರಿಯಾಗಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಪುರಸಭೆಯ ಅಧ್ಯಕ್ಷರಾದ ಬಿಆರ್ ಭಾಸ್ಕರ್ ಅವರಿಗೆ ವಿಶೇಷ ಗೌರವ ಸಲ್ಲಿಸಲಾಯಿತು. ಜೊತೆಗೆ ಎಲ್ಲ ಸದಸ್ಯರು ಮತ್ತು ಸಿಬ್ಬಂದಿ ವರ್ಗದವರಿಗೆ ಸನ್ಮಾನ ನೆರವೇರಿತು. ಸಂತೋಷ ಮತ್ತು ಕೃತಜ್ಞತೆಯ ವಾತಾವರಣದಲ್ಲಿ ನಡೆದ ಈ ಸಮಾರಂಭದಲ್ಲಿ ಮಾತನಾಡಿದ ಅಧ್ಯಕ್ಷ ಬಿಆರ್ ಭಾಸ್ಕರ್ ಅವರು ತಮ್ಮ ಒಂದು ವರ್ಷ ನಾಲ್ಕು ತಿಂಗಳ ಅವಧಿಯ ಸಾಧನೆಗಳನ್ನು ಹಂಚಿಕೊಂಡರು. ನಮ್ಮ ಅವಧಿಯಲ್ಲಿ ಪಟ್ಟಣದ ಅಭಿವೃದ್ಧಿ ಹಾಗೂ ನಾಗರಿಕರ ಜೀವನ ಮಟ್ಟವನ್ನು ಸುಧಾರಿಸುವ ಹಲವು ಯೋಜನೆಗಳನ್ನು ಕೈಗೊಂಡಿದ್ದೇವೆ ಎಂದು ತಿಳಿಸಿದರು. ಪುರಸಭೆ ವ್ಯಾಪ್ತಿಯಲ್ಲಿ ಫುಡ್ ಕೋರ್ಟ್ ನಿರ್ಮಾಣದಿಂದ ಬಡ ಬೀದಿ ವ್ಯಾಪಾರಿಗಳಿಗೆ ಸೌಲಭ್ಯಗಳನ್ನು ಒದಗಿಸಲಾಗಿದೆ. ಮೂರು ಸಾವಿರಕ್ಕೂ ಹೆಚ್ಚು ಈ ಸತ್ತು ಖಾತೆಗಳನ್ನು ಪಟ್ಟಣದಾದ್ಯಂತ ಮಾಡಲಾಗಿದ್ದು, ಅಭಿವೃದ್ಧಿ ಎಂದರೆ ಕೇವಲ ಕಟ್ಟಡಗಳು ಅಥವಾ ರಸ್ತೆಗಳ ನಿರ್ಮಾಣವಲ್ಲ, ನಾಗರಿಕರ ಸುಖ ಸಮೃದ್ಧ ಜೀವನಕ್ಕಾಗಿ ಮಾಡುವ ಪ್ರತಿಯೊಂದು ಪ್ರಯತ್ನವೂ ನಿಜವಾದ ಅಭಿವೃದ್ಧಿ ಎಂದು ಅವರು ಅಭಿಪ್ರಾಯಪಟ್ಟರು. ಕಾರ್ಯಕ್ರಮದಲ್ಲಿ ಪುರಸಭೆಯ ಮುಖ್ಯಾಧಿಕಾರಿಗಳಿಗೆ ಸಹ ಸನ್ಮಾನ ನಡೆಯಿತು. ಕಾರ್ಯಕ್ರಮದಲ್ಲಿ ಪುರಸಭೆಯ ಇಪ್ಪತ್ಮೂರು ವಾರ್ಡ್ ಸದಸ್ಯರು, ನಾಮನಿರ್ದೇಶಿತ ಸದಸ್ಯರು, ಮುಖ್ಯಾಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ಪಟ್ಟಣದ ಗಣ್ಯರು ಭಾಗವಹಿಸಿದ್ರು. Chikkaballapur ಪೊಲೀಸ್ ಠಾಣಾ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಗೆ ಭೇಟಿ ನೀಡಿ ಸೈಬರ್ ಅಪರಾಧಗಳು, ಬಾಲ ಕಾರ್ಮಿಕ ನಿಷೇಧ ಕಾಯ್ದೆ, ಪೋಕ್ಸೋ ಕಾಯ್ದೆ, ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಕುರಿತಂತೆ ಮಹತ್ವದ ಮಾಹಿತಿ ನೀಡಿದರು. ತುರ್ತು ಸಹಾಯವಾಣಿ ಸಂಖ್ಯೆ one one two one nine three zero ಹಾಗೂ ಒನ್ ಜೀರೋ ನೈನ್ ಏಟ್ ಸಂಖ್ಯೆಗೆ ಕರೆ ಮಾಡುವಂತೆ ಸೂಚಿಸಿದರು.
ಲೆವೆನ್ ರಿಲೇಶನ್ಶಿಪ್ನಲ್ಲಿ ಇದ್ದು ಇತ್ತೀಚೆಗೆ ಯುವತಿ ಬೇರೆಯವರೊಂದಿಗೆ ಮದುವೆಯಾಗಿದ್ದರಿಂದ ಕುಪಿತಗೊಂಡು ಹಳೆಯ ಫೋಟೋಗಳನ್ನು ಊರಿಗೆಲ್ಲ ಹಂಚಿ ವೈರಲ್ ಆದ ಘಟನೆ Chikkaballapur ಜಿಲ್ಲೆ ಚಿಂತಾಮಣಿ ತಾಲೂಕಿನ ಕಟಮಾಚನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಗ್ರಾಮದ ಆನಂದ್ ಹಳೆಯ ಫೋಟೋಗಳನ್ನು ಹಂಚಿ ವೈರಲ್ ಮಾಡಿದ್ದು, ಇದರಿಂದ ಕುಪಿತಗೊಂಡ ಯುವತಿ ಸಂಬಂಧಿಕರು ಆನಂದ್ನನ್ನು ಹಿಡಿದು ಥಳಿಸಿದ್ದು, ಈ ಸಂಬಂಧ ಇಬ್ಬರ ಮೇಲೂ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಐದು ದಿನದ ಹಸುಗೂಸನ್ನು ಲೇಔಟ್ ಒಂದರ ಗಿಡ ಗಂಟೆಗಳಲ್ಲಿ ಎಸೆದು ಹೋಗಿರುವ ಘಟನೆ ದೊಡ್ಡಬಳ್ಳಾಪುರದಲ್ಲಿ ನಡೆದಿದೆ. ತಿರುಮಗೊಂಡನಹಳ್ಳಿ ಲೇಔಟ್ ಒಂದರ ಗಿಡ ಗಂಟೆಗಳ ನಡುವೆ ಮಗು ಅಳುತ್ತಿರುವುದನ್ನು ಕೇಳಿ ಸ್ಥಳೀಯರು ಪರಿಶೀಲಿಸಿದಾಗ ಪೊದೆಯಲ್ಲಿ ಗಂಡು ಮಗುವೊಂದು ಪತ್ತೆಯಾಗಿದೆ. ಹೆತ್ತವರೇ ಮಗುವನ್ನ ಅನಾಥ ಮಾಡಿ ಹೋಗಿದ್ದು, ಸ್ಥಳೀಯರು ಮಗುವನ್ನ ರಕ್ಷಿಸಿ ಆರೈಕೆ ಮಾಡಿದ್ದಾರೆ. ದಿನನಿತ್ಯದ ಸುದ್ದಿ ಸ್ವಾರಸ್ಯಕ್ಕಾಗಿ ತಪ್ಪದೇ ವೀಕ್ಷಿಸಿ ENewsTV.